ಭಾರತವಲ್ಲದೆ ಇಡೀ ವಿಶ್ವವೇ ಮೋದಿ ಅಧಿಕಾರ ಹಿಡಿಯುವುದನ್ನು ಎದುರು ನೋಡುತ್ತಿದೆ ಎಂದು ಮೈಸೂರು ಜಿಲ್ಲಾ ಉಪಾಧ್ಯಕ್ಷ ರಮೇಶ್ ಕುಮಾರ್ ತಿಳಿಸಿದರು. ಪಟ್ಟಣದ ಜೈನ ಭವನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನೂತನ ಮಂಡಲ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭಾರತೀಯ ಜನತಾ ಪಾರ್ಟಿಯನ್ನಾಗಲಿ ಇಲ್ಲಿನ ಅಭ್ಯರ್ಥಿಯನ್ನು ಗಮನದಲ್ಲಿಟ್ಟುಕೊಳ್ಳದೆ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಲು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮತ ನೀಡಬೇಕು ಎಂದರು.
ಮೋದಿಯವ್ರನ್ನ ಪ್ರಧಾನಿ ಆಗಬೇಕು ಅಂತೇಳಿ ನಿಮ್ಮೆಲ್ಲರ ಆಸೆ. ಈ ದೇಶದ್ದು ಇಡೀ ಪ್ರಪಂಚದಲ್ಲೂ ಕೂಡ ಇವತ್ತು ಮೋದಿ ಬೇಕು ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಇದೆ. ಆದರೆ ಇವತ್ತು ಈ ಭಾರತದಲ್ಲಿ ನಾವೆಲ್ಲರೂ ಕೂಡ ಉಳಿಬೇಕು. ನಾವು ಪ್ರತಿಯೊಬ್ಬರಿಗೂ ಕೂಡ ಯಾರು ಅವರು ಇವರು ಅಂದನೆ ಯಾವುದೇ ಭೇದ ಭಾವ ಇಲ್ದೇ ಪ್ರತಿಯೊಂದು ಯೋಜನೆಗಳನ್ನು ಕೂಡ ಜಾರಿ ಕೊಟ್ಟಂಥವರು ಸನ್ಮಾನ್ಯ ನರೇಂದ್ರ ಮೋದಿಯವರು. ಆ ನರೇಂದ್ರ ಮೋದಿಯವರ 10 ವರ್ಷದ ಪರಿಶ್ರಮದ ಫಲ ಮತ್ತೆ ನೀವು ಪ್ರಧಾನಿ ಆಗಬೇಕು ಅಂತೇಳಿ ಎಲ್ಲ ಜನ ಬಯಸಿದ್ದಾರೆ. ಆದರೆ ನಮಗೆ ಅಭ್ಯರ್ಥಿ ಮುಖ್ಯ ಅಲ್ಲ, ನರೇಂದ್ರ ಮೋದಿಯವರು ಮುಖ್ಯ. ಆದರೆ ನಮ್ಮ ಮತ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅಂದರೆ ನೀವು ಇಲ್ಲಿ ಯಾವ ಅಭ್ಯರ್ಥಿ ಇರ್ತಾನೆ ಅವರಿಗೆ ಮತ ಹಾಕುವಂಥ ಕೆಲಸನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಯೋಚನೆಯನ್ನು ಮಾಡಬೇಕು. ಮತ್ತು ಇವತ್ತು ಚುನಾವಣೆ ಬಂದಿರೋದ್ರಿಂದ ನಾವೆಲ್ಲರೂ ಒಟ್ಟಾಗಿ ಸೇರಿ ಚುನಾವಣಾ ನಿರ್ವಹಣಾ ಸಮಿತಿಗಾಗ್ಬೋದು, ಎಲ್ಲ ಸಮಿತಿಗಳನ್ನ ಮಾಡ್ಕೊಂಡು ಇಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳನ್ನ, ನಿಕಟಪೂರ್ವ ಅಧ್ಯಕ್ಷರನ್ನ, ಮತ್ತು ನಮ್ಮ ತಾಲೂಕಿನ ಪ್ರತಿನಿಧಿಗಳನ್ನ, ಮತ್ತು ನಮ್ಮ ಇಲ್ಲಿರ್ತಕ್ಕಂಥ ಜಿಲ್ಲಾ ಪಂಚಾಯತ್.
ರಾಜ್ಯ ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕೆಎಂ ಕೃಷ್ಣನಾಯಕ ಮಾತನಾಡಿ, ಕಳೆದ 25-30 ವರ್ಷದಿಂದ ಸೋಲುತ್ತಲೇ ಬರುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಗೆಲ್ಲುವ ಭರವಸೆಯನ್ನಿಟ್ಟುಕೊಂಡು ಅಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ. ಈಗ ಎಚ್ಡಿಕೋಟೆ ತಾಲೂಕಿಗೆ ಒಕ್ಕಲಿಗ ಸಮಾಜಕ್ಕೆ ಮತ್ತು ಸರಗೂರು ತಾಲೂಕಿಗೆ ವೀರಶೈವ ಸಮಾಜದ ಅಧ್ಯಕ್ಷರಿಗೆ ಮಣೆ ಹಾಕಲಾಗಿದೆ ಎಂದರು.
ಅಭ್ಯರ್ಥಿ ಆದಂಥವ್ರು ಅಭ್ಯರ್ಥಿ ವೇದಿಕೆಗೆ ಬಂದಾಗ ಆ ಸಂದರ್ಭದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರನ್ನ ಒಂದೇ ವೇದಿಕೆಯಲ್ಲಿ ಒಂದೇ ಸಭೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಯಾಕೆಂದ್ರೆ ಮೈತ್ರಿ ಆಗಿದ್ದೀವಿ ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಇನ್ನೂ ಯಾವುದೇ ಥರದ ಆ ಥರ ಒಂದು ವಾತಾವರಣ ಆಗ್ತಾ ಇಲ್ಲ. ನಾವು ಮತ್ತೆ ಜೆಡಿಎಸ್ ಅವ್ರನ್ನ ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾನು ರಾಜ್ಯಾಧ್ಯಕ್ಷರಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಅವರು ತಕ್ಷಣ ನಾನು ಈ ಅಭ್ಯರ್ಥಿಗಳದೆಲ್ಲ ಘೋಷಣೆ ಆದ ತಕ್ಷಣ ಕೋಟೆಗೆ ಬರ್ತೀನಿ, ಆ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ. ಈ ಬಾರಿ ಕಳೆದ ಬಾರಿ 60,000 ಮತ ಬಂದಿತ್ತು ಲೋಕಸಭಾ ಚುನಾವಣೆಯಲ್ಲಿ. ಈ ಬಾರಿ ಜೆಡಿಎಸ್ ಬಿಜೆಪಿ ಮೈತ್ರಿ ಆಗಿರೋದ್ರಿಂದ 1 ಲಕ್ಷ ಓಟ್ನ ನಾವು ರೀಚ್ ಮಾಡ್ತೀವಿ ಅಂತ ನಾನು ಜಿಲ್ಲಾ ನಾಯಕರಿಗೆ ಮತ್ತೆ ರಾಜ್ಯ ನಾಯಕರಿಗೆ ಹೇಳಿದ್ದೀನಿ. ಅದನ್ನ ನಾನೊಬ್ಬನ ಕೈಯಿಂದ ಆಗಲ್ಲ. ಯಾರು ಬೂತ್ ಅಧ್ಯಕ್ಷ ಇದ್ದಾರೆ, ಮಹಾಶಕ್ತಿ ಕೇಂದ್ರ ಅಧ್ಯಕ್ಷ ಇದ್ದಾರೆ, ಯಾರು ನಮ್ಮ ಪಕ್ಷದ ಮುಖಂಡರಿದ್ದಾರೆ, ಪಂಚಾಯತಿ ಮೆಂಬರ್ ಇದ್ದಾರೆ, ಟಿಪಿ ಮೆಂಬರ್ ಇದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಿದ್ದಾರೆ, ಇವರೆಲ್ಲರೂ ಒಗ್ಗಟ್ಟಿ ಮಾಡಿದ್ರೆ ಮಾತ್ರ ನಾವು 1 ಲಕ್ಷ ರೀಚ್ ಮಾಡೋಕ್ಕಾಗುತ್ತೆ. ಆ 1 ಲಕ್ಷ ರೀಚ್ ಮಾಡಿದ್ರೆ ಇವಾಗ ನಾವು ಲೋಕಸಭಾ ಚುನಾವಣೆಯಲ್ಲಿ, ಮುಂದೆ ನಿಮ್ಮ ಚುನಾವಣೆ ಇದೆ ಇನ್ನು 6 ತಿಂಗಳೊಳಗಡೆ, ಆ ಚುನಾವಣೆಗೆ ನಿಮ್ಗೋಸ್ಕರ ನಿಮ್ಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ನನಗಲ್ಲ. ಲೋಕಸಭೆ ಮುಗ್ದೋಗುತ್ತೆ, ಇನ್ನು 4 ವರ್ಷ ಇದೆ ವಿಧಾನಸಭೆ. ಇನ್ನು 6 ತಿಂಗಳಲ್ಲಿ ನೀವೀಗ ಏನು ಪರ್ಫಾರ್ಮೆನ್ಸ್ ಕೊಡ್ತೀರಿ ಅದು ಇನ್ನು 6 ತಿಂಗಳಲ್ಲಿ ನಿಮ್ಮ ಕೈಗೆ ಸಿಗುತ್ತೆ, ನಿಮ್ಗೊಳಗೆ ಅಧಿಕಾರ ಸಿಗುತ್ತೆ. ಈ ಚುನಾವಣೆಯಲ್ಲಿ ಯಾರು ಯಾವ್ಯಾವ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಲಿ, ಯಾವ್ಯಾವ ತಾಲೂಕ್ ಪಂಚಾಯತಿ ವ್ಯಾಪ್ತಿಲಿ, ಯಾರ ಗ್ರಾಮದಲ್ಲಿ ಅತಿ ಹೆಚ್ಚು ಮತ ಕೊಟ್ಟವ್ರೆ, ನನ್ನ ಜೊತೆ ಬಂದಿರೋ.
ಇದೇ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಹಂಚೀಪುರ ಗುರುಸ್ವಾಮಿ ಬಿಜೆಪಿ ಬಾವುಟವನ್ನು ಎಚ್ಡಿಕೋಟೆ ಮಂಡಲದ ನೂತನ ಅಧ್ಯಕ್ಷ ಶಂಬೇಗೌಡ ಹಾಗೂ ಸರಗೂರು ಮಂಡಲದ ನೂತನ ಅಧ್ಯಕ್ಷ ಕೆಪಿ ಗುರುಸ್ವಾಮಿ ಅವರಿಗೆ ಹಸ್ತಾಂತರಿಸುವ ಮೂಲಕ ಅಧಿಕಾರ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ನಾಯಕರು, ಪಕ್ಷದ ಮುಖಂಡರು ಇದ್ದರು.